ಮೈಕ್ರೋ ಫೈನಾನ್ಸ್ ಗುಂಡಾಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಮೈಕ್ರೋ ಫೈನಾನ್ಸ್ ಗುಂಡಾಗಳಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬೋಲೋ ಬೋಲೋ ಜೈ ಭೀಮ್. ಮೈಕ್ರೋ ಫೈನಾನ್ಸ್ ಗುಂಡಾಗಳಿಗೆ.
ಮೈಕ್ರೋ ಫೈನಾನ್ಸ್ ಸಾಲ ವಸೂಲಿ ಹಾವಳಿ, ಗ್ರಾಮಶಕ್ತಿ, ಐಡಿಎಫ್ಸಿ ಆಕ್ಸಿಸ್ ಗ್ರಾಮೀಣ ಕೂಟ, ವಿವಿಧ ಸಂಘಗಳು ಮಹಿಳೆಯರಿಗೆ ಸಾಲ ಕೊಟ್ಟಿದ್ದಾರೆ. ಪ್ರಮುಖ ಸಮಸ್ಯೆ, ಮಹಿಳೆಯರು ಕಟ್ಟಬೇಕಾದ ಸಾಲ ಕಟ್ಟುತ್ತೇವೆ, ಆದರೆ ಸಮಯಕ್ಕೆ ಸರಿಯಾಗಿ ಕಟ್ಟಲು ಆಗುತ್ತಿಲ್ಲ ಅಂತ ಸ್ವಲ್ಪ ಸಮಯ ಕೇಳ್ತಿದ್ದಾರೆ. ಆದರೆ ಆ ಸಂಘದವರು ಮನೆಗೆ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡಿ ಗೂಂಡಾಗಳ ತರ ವರ್ತಿಸುತ್ತಿದ್ದಾರೆ ಹಾಗೂ ಕಿರುಕುಳ ನೀಡುತ್ತಿದ್ದಾರೆ ಅಂತ ಮಹಿಳೆಯರು ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದ್ರು.
ತುಂಬ್ಕೊಳಕ ಬರುದಿಲ್ಲ. ನಾವು ತುಂಬ್ತು ಬರ್ರಿ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿರು ಬರುದಿಲ್ಲ ರೀ. ಹಿಂದಾಡ್ಸಿ ಬಂದು ಹೆಂಗೆ ಸಿಕ್ಕಂಗೆ ಮಾತಾಡ್ಬಿಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಸುಬಾನಿ ಅಂತ ಸರ್. ಇದು ಮೈಕ್ರೋ ಫೈನಾನ್ಸ್ದವ್ರ ಗುಂಡಾಗಿರಿ ಈ ನಮೂನೆ ಹೆಂಗಿತ್ತಂದ್ರಿ, ಇವ್ರ ಮುಂಜಾನೆ ಇನ್ನ ಕಣ್ಣು ತೆಗೆದಿರಂಗಿಲ್ಲ, ಅವಾಗ ಮನೆಗೆ ಬರ್ತಾರ್ರಿ ಇವ್ರು. ಆರು ಗಂಟೆಗೆ ಅಂದ್ರೆ ಮನೆ ಮುಂದೆ ಇರ್ತಾರ್ರಿ, ಮತ್ತು ಸಂಜೆಗೆ ಆರು ಆದ್ಮೇಲೆ ಬರ್ತಾರ್ರಿ. ಅಂದ್ರೆ ಮನುಷ್ಯರು ಮಲ್ಕೋಬೇಕು ಬ್ಯಾಡು ಏನು ತಿಳಿಯಂಗಿಲ್ಲ ರೀ ಇವ್ರದ್ದು. ಮತ್ತು ಗಂಡು ಮಕ್ಳು ಇರಲಿ ಇರದೇ ಇರಲಿ, ಅವ್ರು ಎಲ್ಲಿ ಹೋಗ್ಯಾರೋ ಎಲ್ಲಾರು ಹೋಗಲ್ಲ, ನಮ್ಗೇನು ಮಾಡಿದೀನಿ, ರೊಕ್ಕ ತೊಗೊಂಡೀವೋ ಇಲ್ಲೋ, ಹೊರಗೆ ನಿಂತ ಒಂದು ಗುಂಡಾಗಳು ಮಾತಾಡ್ತಾರ, ಆ ನಮೂನಿ ಇವ್ರು ಮಾತಾಡ್ತಾರ್ರಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಅನ್ನೋದು ಒಂದು ಮರ್ಯಾದೆ, ಅವ್ರಿಗೆ ಹೆಂಗೆ ಮಾತಾಡಬೇಕು, ಏನು ಮಾತಾಡಬೇಕು. ಇವ್ರು ಸರ್ ಅತ್ತ ಎಂಥ ಸರ್ ಇವ್ರ, ಇವ್ರು ಸರ್ ಗುಂಡಾಗಳು ಅನ್ನಕ್ಕೂ ನಾವು ಇದಕ್ಕೆ ಇದನ್ನ ಮಾಡಂಗಿಲ್ರಿ.
ಅವರು.
ಯಾಕಂದ್ರೆ ಇವ್ರು ಸರ್ ಅತ್ತ ಏನೇ ಒಂದು ಇದನ್ನ ಐತ್ರಲ್ಲ ವರ್ಡ, ಅದಕ್ಕೆ ಕಲಂಕರಿ ಇವ್ರಿ. ಇವ್ರ ಸರ್ ಅನ್ನಕ್ಕೆ ಲಾಯ್ಕಲ್ಲ, ಇವ್ರು ನಂಬರ್ ಒನ್ ಗುಂಡಾ ಅನ್ನಕ ಲಾಯ್ಕರದಾರ್ರಿ. ಮತ್ತು ಇವ್ರ ಅಟಿಟ್ಯೂಡ್ ಹೀಗಿದೆ ಹೀಗಿದೆ ಅಂದ್ರೆ ಗಾಡಿದಿಂದ ಸ್ಟ್ಯಾಂಡ್ ಹಚ್ಚಿ ತಳಗಿಳಿಬಿಡ್ದ, ಏ ಏನೇವ ಏನು ಯಾವಾಗ ಕೊಡಾಕಿನಿ ರೊಕ್ಕ ಹಿಂಗಂತ ಮಾತಾಡ್ತಾರ್ರಿ ಇವ್ರ. ಮತ್ತು ಆದಲ್ದೆ ಇವ್ರಿಗೆ ಮನಿಗೆ ಹೋಗಿ ವಸೂಲಿ ಮಾಡತ್ತ ಯಾರು ಹೇಳ್ಯಾರ್ರಿ? ಮನಿಗೆ ಹೋಗಿ ಮನ್ಯಾಗ ಒಳಗೆ ಹೋಗಿ ಕೂತಿವ್ರ ಕುರ್ಚಿ ಮೇಲೆ ಕುರ್ಚಿ ಹಾಕೊಂಡ ಇಪ್ಪತ್ತು ಹೆಣ್ಮಕ್ಳನ್ನ ತಳಗ ಕುಂತ್ಕೊಂಡ ಏನ್ ಸಿಕ್ಕದ್ ಮಾತಾಡ್ತಾ, ಏ ಏನ ಯಾವ ಯಾವಾಗ ಕೊಡಕಿನಿ, ಏನ ಏನ್ ನಿನ್ನ ಹೆಸರು ಏನ, ಹಿಂಗ ಅವಾಚ್ಯ ಶಬ್ದಗಳಿಂದ ಅವ್ರು ಮಾತಾಡ್ತಾರು ಒಂದು ಹೆಣ್ಮಕ್ಳಿಗೆ. ಆ ಹೆಣ್ಮಕ್ಳು ಅಂದ್ರೆ ಒಬ್ರು ತಾಯಿ, ಒಬ್ರು ತಂಗಿ, ಒಬ್ಬ ತಾಯಿ ಅದಾರ್ಥ ಹೇಳಿ ನಾವು ಜೀವನ ನೋಡಿದ್ರು ಇನ್ಕತಕ ತಾಯಿ ಇರ್ತಾರಕಿಲ್ಲ ಅಂದ್ರೆ ನಾವೇನು ಹುಡ್ತಿರಕಿಲ್ಲ. ಅಂತ ಒಂದು ಮಹಿಳೆಗೆ ಇವ್ರು ಅವಾಚ್ಯ ಶಬ್ದಗಳಿಂದ ಏನು ಬೇಕಾದ್ರೆ ಮಾತಾಡ್ತಾರ್ರಿ. ಹಗಲಿ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹೋಗಿ ನಿನ್ನ ಬಾಂಡೆ ತುಂಬುತ್ತು, ನಿಂದು ಇದನ್ನ ಮಾಡ್ತು, ನಿನ್ನ ಅದನ್ನ ಮಾಡ್ತು. ಆದಲ್ದ ಏ, ಇಲ್ರಿ ಸರ್ ಸ್ವಲ್ಪ ಒಂದು ತಾಸು ನಿಲ್ರಿ, ಆದ ಇದ, ಏ ನೀ ದಂಧೆ ಮಾಡಿ ರೊಕ್ಕ ಕೊಡ, ನಮ್ಗೇನು ಹೇಳ್ತೀಯ, ರೊಕ್ಕ ತೊಗೊಂಡೇವ ಇಲ್ಲೋ, ತೊಗೊಂಡಿದ್ ಕರೇನ ಐತಲ್ಲೋ, ರೊಕ್ಕ ದಂಧೆ ಮಾಡಿ, ದಂಧೆ ಮಾಡಂದ್ರೆ ಏನ್ರಿ? ಹಾ, ಏನು ಲೆಕ್ಕಲೆ ಇದು ಇಂಥ ಶಬ್ದ ಅವ್ರ ಮಾತಾಡ್ತಾರ್ತ. ಯೋಚನೆ ಮಾಡ್ಬೇಕ್ರಿ ಸ್ವಲ್ಪ. ಎಜುಕೇಟೆಡ್ ಪರ್ಸನ್ ಇರ್ತಾರು, ಹೆಂಗೆ ಮಾತಾಡಬೇಕು, ಏನು ಮಾತಾಡಬೇಕು, ಇವ್ರಿಗೆ ಬುದ್ಧಿ ಅನ್ನೋದು ಐತೋ ಇಲ್ಲೋ? ಏನು ಇವ್ರ ಏಕ್ದಮ್ ಇನ್ಶರ್ಟ್ ಮಾಡಿ ಟೈ ಹಾಕೊಂಡ, ಬೆಲ್ಟ್ ಹಾಕೊಂಡ, ಒಂದು ಬ್ಯಾಗ್ ಹಾಕೊಂಡ, ಇವ್ರೊಂದು ಟೀಮ್ ಮಾಡಿ ಒಂದು ಗುಂಡಾಗಿರಿ ಮಾಡತ್ತಾರ. ಆಮೇಲೆ ಹಂಗೆ ಅನ್ಸಾತೈತ್ರಿ ನಮಗೆ ನೋಡ್ರಿ ಅವ್ರನ್ನ.
ಆಯ್ತು, ಇಷ್ಟು ದಿವಸ ಏನು ಮಾಡಿರಿ ನೀವು?
ಇಷ್ಟು ದಿವಸ ನಾವು ಎರಡು ಮೂರು ಕಡೆ ಹೇಳಿದ್ರಿ ಅವ್ರಿಗೆ ತಿಳಿಸಿ ತಿಳಿಸಿ ಹೇಳ್ರು ನಾವು ನೋಡ್ರಿ ಅವ್ರು ಹೆಂಗೆ ಮಾಡ್ತಾರಂದ್ರೆ ಒಂದ ಗೋಕಾಕ್ ಈಗ ಊರತ್ತ ಹೇಳತ್ತಲ್ರಿ, ಪ್ರತಿಯೊಂದು ಊರಾಗ ಮೂವತ್ತ ಮೂವತ್ತೈದು ಮಂದಿ ಇರ್ತಾರ್ರಿ ಅವ್ರ.
ಹ್ಞೂ ಹ್ಞೂ
ಹೇಳುಗುಡ್ದ ಒಬ್ಬ ಮಾತಾಡುಗುಡ್ದ ಒಂದು ಫೋನ್ ಹಚ್ಚಿರಂದ್ರೆ ಮೂವತ್ತೈದು ಮಂದಿ ಅಲ್ಲೇ ಬರ್ತಾರ್ರಿ.
ಹ್ಞೂ ಅದು
ನಾವು ಒಬ್ಬರ ಮಂದಿ ಎಲ್ಲರೂ ಕೂಡ ಇದು ಒಂದು ಫೈನಾನ್ಸ್ ಹೇಳತ್ತನ್ರಿ ನಾ, ಒಂದು ಮೈಕ್ರೋ ಫೈನಾನ್ಸ್ದವ್ರು ಇಪ್ಪತ್ತೈದರಿಂದ ಮೂವತ್ತೊಂದು ಮಂದಿ ಬರ್ತಾರ್ರಿ.
ಅಂದ್ರೆ ಎಲ್ಲ ಬೇರೆ ಬೇರೆ ಸಂಘದವ್ರು ಎಲ್ಲರೂ ಕೂಡ ಬರ್ತಾರೆ ಅಲ್ಲಿ.
ಸ್ವಲ್ಪ ಅದಕ್ಕೆ ಸ್ಟ್ಯಾಂಡ್ ತೊಗೊಂಡಂದ್ರೆ ಎಲ್ಲ ಫೈನಾನ್ಸ್ದವ್ರು ಕೂಡಿ ಬರ್ತಾರ್ರಿ. ಒಂದು ಐವತ್ತು ಅರವತ್ತು ಎಪ್ಪತ್ತು ಮಂದಿ ಬರ್ತಾರ್ರಿ ಒಂದು ಗುಂಡಾಗಿರಿ ಟೈಪ್ದಾಗ.
ಆಯಿತಾ? ಇಲ್ಲಿ ಇಲ್ಲಿ ಕೇಳಿರಿ, ಇಷ್ಟು ದಿವ್ಸ ಇತ್ತೆಲ್ಲ ನಿಮ್ಗೆ ದೌರ್ಜನ್ಯ ಆಗೈತಿ, ನೀವೇನು ಪೊಲೀಸ್ ಕಂಪ್ಲೇಂಟ್ ಕೊಟ್ರಿ? ಎಲ್ಲ ಸಂಘ ಎಲ್ಲ ನೀವು ಎಲ್ಲ ರೊಕ್ಕ ತೊಗೊಂಡವ್ರ?
ಈಗ ನಾವು ಪೊಲೀಸ್ ಕಂಪ್ಲೇಂಟ್ ಮಾತ್ರ ಇನ್ನ ಕೊಟ್ಟಿಲ್ರಿ.
ಹ್ಞೂ
ಹಿಂದ್ಕಲ್ಲಿ ಒಬ್ರು ತಿರ್ಕೊಂಡಿರ್ರಿ, ಅದ್ರ ಸಲುವಾಗಿ ಇದನ್ನ ಮಾಡಿದ್ರು ನಾವು, ಅದು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟ ಆದ ಇದನ್ನ ಆಗ್ಲಿಲ್ರಿ.
ಹ್ಞೂ ಹ್ಞೂ
ಈಗ ಏನೈತ್ರಲ್ಲ ನಮ್ಮ ಮುಂದೆ ಇನ್ನು ಕಾನೂನು ಕ್ರಮ ಈ ಸಲ ನಾವು ತಗೋಬೇಕಂತ ಹೇಳಿ ಒಂದು ಏಕತಾ ಫೌಂಡೇಶನ್ ಬ್ಯಾನರ್ ತಳಗ ನಾವು ಲೀಗಲಿ ಅವ್ರ ಸಲುವಾಗಿ ಫೈಟ್ ಮಾಡ್ಬೇಕಂತ ಹೇಳಿ ನಮ್ಮದು ಇದನ್ನ ಐತ್ರಿ.
ಓಕೆ.
ನಮ್ಮದೇನೈತ್ರಿ ಆಗ್ರಹ, ನಮ್ಮದೊಂದು ವಿನಂತಿ ಏನಂದ್ರೆ ತಹಸೀಲ್ದಾರ್ ಸಾಹೇಬ್ರಿಗೆ ಅವ್ರಿಗೆ ಒಂದು ಗೈಡ್ಲೈನ್ಸ್ ಮಾಡ್ಬೇಕ್ರಿ. ಹತ್ತರಿಂದ ಹಿಡಿದು ಸಂಜೆ ಐದು ಆರು ತಕ last.
ಹ್ಞೂ
R B I already guidelines ಐತ್ರಿ, ಹತ್ತರಿಂದ ಹಿಡ್ದ ಐದರ ತಕ ಅಂತ ಹೇಳಿ. ನಾವು ಮತ್ತೆ ಆರು ಗಂಟೆ ತಕ ಅನ್ನತ್ತೀವಿ ರೀ, ಒಂದು ತಾಸು ಬೇಕಾದ್ರೆ ಒಂಬತ್ತರಿಂದ ತಗೋರಿ. ರಾತ್ರಿ ಯಾರ್ದು ಮನೆಗೆ ಹೋಗತಕ್ಕದಲ್ಲ.
ಆಯಿತು, ಇಲ್ಲಿ ಮಟ್ಟ ನೀವು ಇಲ್ಲೇ ನಿಲ್ಸವ್ರ ಏನು ಮತ್ತು ನಿಮ್ದು ಮುಂದೆ ನೆಕ್ಸ್ಟ್?
ಮುಂದೆ ಈ ಥರದ ಉಗ್ರ ಓಡಾ ಹೋರಾಟನೂ ಮಾಡ್ತೀವಿ ರೀ.
ನೋಡಿ.
ಇದ್ರ ಬಗ್ಗೆ ಅನ್ನ ಸತ್ಯಾಗ್ರಹ ಮಾಡ್ಬೇಕಂದ್ರೂ ಮಾಡಕ್ ರೆಡಿ ಅದು ನಮ್ಮ ಫೌಂಡೇಶನ್ ವತಿಯಿಂದ.
ಓಕೆ ಓಕೆ
ಇನ್ನು ಮುಂದೆ ಯಾರ್ಯಾರ ಸರ್ ಆರು ಗಂಟೆ ಮೇಲೆ ಬಂದ್ರಂದ್ರ ಅವ್ರ ಮೇಲೆ ನಾವು ಎಫ್ ಐ ಆರ್ ಕಾನೂನು ಕ್ರಮ ಮಾಡ್ತೀವಿ.
ಓಕೆ okay
ಇದನ್ನ ಹೇಳಕ್ ನಾನು ಬಯಸ್ತೇನೆ ರೀ. ಇನ್ನು ಸರ್ಗಳು ಎಚ್ಚೆತ್ತರ್ಕೊಂಡ ಮನೆಗೆ ಬರ್ಬೇಕು. ಮನೆಗೆ ಬಂದ್ರೆ ನಿಮ್ಮ ಅಕ್ಕ ತಂಗಿಯರ ಜೋಡಿ ಹೆಂಗೆ ಮಾತಾಡ್ತೀರಿ, ನಿಮ್ಮ ಅವ್ವನ ಜೋಡಿ ಹೆಂಗೆ ಮಾತಾಡ್ತೀರಿ, ಹಂಗೆ ಮಾತಾಡ್ಬೇಕು. ಅವರು ನಿಮ್ಮ ಅವ್ವ ಅಂತ ತಿಳ್ಕೊಬೇಕು. ಅವ್ರ ತರ್ಪಿಂದ್ರ ನಿಮ್ಮ ಹೊಟ್ಟೆ ನಡಿಯತೈತೆ, ಅವ್ರ ತರ್ಪಿಂದ್ರ ನಿಮ್ಮ ಮನ್ಯಾಗಿನವ್ರು ಉಣ್ಣಾತಾರ ಅಂತ ಹೇಳಿ ನೀವು ಯೋಚನೆ ಮಾಡಿ ಮಾತಾಡ್ಬೇಕು. ಇದೊಂದು ಸರ್ಗಳ ಕಡೆ ನಂದೊಂದು ವಿನಂತಿ, ಎಲ್ಲ ಸಂಘದವ್ರ ಕಡೆ ಕನ್ಸು ಸ್ವಲ್ಪ ಅವ್ರಿಗೆ ಕನ್ಸೆಷನ್ ಮಾಡಿ ಕಡಿಮೆ ಮಾಡಿ ಇದನ್ನ ಮಾಡ್ಕೋಬೇಕು.
okay okay.